ಒಂಬತ್ತು ಗಂಟೆಗೆ ಒಂಬತ್ತು ಗಂಟೆಗೆ ಊಟ ಮಾಡಿದ್ದೀರಾ? ನಿಮ್ಗೆ ಎಷ್ಟು ಗಂಟೆಗೆ ಈ ಥರ ಆಗಿದ್ದು? ಎರಡು ಗಂಟೆಯಿಂದ ರಾತ್ರಿ ರಾತ್ರಿ ಎರಡು ಗಂಟೆಯಿಂದ ಈ ಥರ ಆಗಿದ್ದಲ್ಲ?
ಒಂದು ತೆಪ್ಪೋತ್ಸವ ಕಾರ್ಯಕ್ರಮ ನಡೆಯುತ್ತೆ. ಆ ತೆಪ್ಪೋತ್ಸವ ಕಾರ್ಯಕ್ರಮಕ್ಕೆ ತುಂಬ ಜನ ಭಾಗವಹಿಸಿರ್ತಾರೆ. ಆ ಸಂದರ್ಭದಲ್ಲಿ ಖಾಸಗಿಯವರು, ಖಾಸಗಿ ಮಂಡಳಿಯವರು ಒಂದು ಊಟ ವ್ಯವಸ್ಥೆ ಮಾಡಿರ್ತಾರೆ, ಮೊಸರನ್ನ ಮತ್ತು ಬಿಸಿಬೇಳೆಬಾತು. ಅಲ್ಲ ಕಾರ್ಯಕ್ರಮ ಮುಗಿದ್ಮೇಲೆ ಭಕ್ತಾದಿಗಳೆಲ್ಲ ಆಹಾರವನ್ನು ಸೇವನೆ ಮಾಡಿರ್ತಾರೆ. ಅಷ್ಟು ಜನ ಸೇವನೆ ಮಾಡೋರಲ್ಲಿ ಕೆಲವರಿಗೆ ಬೆಳಗ್ಗೆ ಎದ್ದಾಗ ವಾಂತಿ, ಹೊಟ್ಟೆ ನೋವು, ವಾಂತಿ, ಭೇದಿ ಕಾಣಿಸ್ಕೊಳ್ಳುತ್ತೆ. ಅವರೆಲ್ಲ ಜನರಲ್ ಆಸ್ಪತ್ರೆಗೆ ಬರ್ತಾರೆ. ಅವರು ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಹದಿನೈದು ಜನ ಬರ್ತಾರೆ. ಆಮೇಲೆ ನಮಗದು ನೋಟಿಫೈ ಮಾಡಿ, ಡಿಸ್ಟ್ರಿಕ್ಗೆ ನೋಟಿಫೈ ಮಾಡಿ, ನಾವೆಲ್ಲ ತಂಡವನ್ನು ಕರ್ಕೊಂಡೋಗಿ ಅಲ್ಲಿ ಫುಡ್ ಸ್ಯಾಂಪಲ್, ವಾಟರ್ ಸ್ಯಾಂಪಲ್ ಎಲ್ಲ ತೆಗೆದು ಪರೀಕ್ಷೆ ಮಾಡ್ತೀವಿ. ಅಲ್ಲಿ ಕ್ಯಾಂಪ್ ಕೂಡ ಸ್ಟಾರ್ಟ್ ಮಾಡಿ ಆಂಬುಲೆನ್ಸನ್ನು ಹಾಕ್ತೀವಿ. ಆನಂತರ ಇನ್ನೂ ಸುಮಾರು ಕೇಸಸ್ ಬರುತ್ತೆ. ಒಟ್ಟು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಐವತ್ನಾಲ್ಕು ಕೇಸಸ್ ನಮಗೆ ಗಮನಕ್ಕೆ ಬರುತ್ತೆ. ಗಮನಕ್ಕೆ ಬಂದಾಗ ಅವ್ರಿಗೆಲ್ಲ ಸೂಕ್ತ ಜನರಲ್ ಹಾಸ್ಪಿಟಲ್ ಸೂಕ್ತ ಚಿಕಿತ್ಸೆ ಕೊಟ್ಟು ಮುನ್ನೆಚ್ಚರಿಕೆ ಕ್ರಮ ಏನು ತಗೋಬೇಕು ಅದನ್ನೆಲ್ಲ ತಗೊಂಡಿದ್ದೀವಿ. ಈ ಯಾರು ಈ ಬಾಧಿತರಿದ್ದಾರೆ, ಈ ಊಟ ಸೇವನೆಯಿಂದ ಅಸ್ವಸ್ಥರಾಗಿದ್ದಾರೆ, ಅವರೆಲ್ಲರೂ ಚೆನ್ನಾಗಿದ್ದಾರೆ. ಯಾವುದೇ ಕೂಡ ಅಪಾಯಕಾರಿ ಸಿಂಪ್ಟಮ್ಸ್ ಎಲ್ಲೂ ಕಾಣ್ತಾ ಇಲ್ಲ. ಸೊ ಪರಿಣಾಮ ಯಶಸ್ವಿ ಚಿಕಿತ್ಸೆ ಕೂಡ ನಡೀತಾ ಇದೆ ಜನರಲ್ ಹಾಸ್ಪಿಟಲಲ್ಲಿ. ಅಲ್ಲೂ ನಾವು ವಿಲೇಜ್ ತಿರುಪತಿ ಹಳ್ಳಿ ಮತ್ತು ತಿರುಪತಿ ಕಾರಹಳ್ಳಿ ಎರಡು ಎರಡು ಗ್ರಾಮ ಕರೆಸ್ಕೊಂಡಿದ್ದು ಅದ್ರಲ್ಲಿ ನಾವು ಸ್ಟೇಬಲ್ ಮಾಡಿದ್ದೀವಿ.